ಕರ್ನಾಟಕದಲ್ಲಿ ಮುಸ್ಲಿಮರೇ ನಂಬರ್ 1. ರಾಜ್ಯದಲ್ಲಿ ಮುಸ್ಲಿಮರ ಜನಸಂಖ್ಯೆಯೇ ನಂಬರ್ 1 ಆಗಿದೆ. ಜಾತಿ ಗಣತಿ ವರದಿ ಬಹಿರಂಗ ಆಗಿದೆ. ಮುಸ್ಲಿಮರ ಸಂಖ್ಯೆ ಅಧಿಕ ಅಂತ ಹೇಳಬಹುದು. ಒಂದು ಜಾತಿಯಾಗಿ ಮುಸ್ಲಿಮರ ಸಂಖ್ಯೆ 75.25 ಲಕ್ಷ. ರಾಜ್ಯದ ಜನಸಂಖ್ಯೆಯಲ್ಲಿ 18.70% ಪಾಲಿದೆ. ರಾಜ್ಯದಲ್ಲಿ ಏಕಜಾತಿಯಾಗಿ ಮುಸ್ಲಿಮರ ಸಂಖ್ಯೆ ಹೆಚ್ಚಳ ಆಗಿದೆ. 4%ರಷ್ಟಿರ್ತಕ್ಕಂಥ ಮೀಸಲಾತಿಯನ್ನ 8% ಹೆಚ್ಚಳಕ್ಕೂ ಶಿಫಾರಸು ಮಾಡಿದೆ. ಪ್ರಸ್ತುತ ರಾಜ್ಯದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಪ್ರಮಾಣ 4%ರಷ್ಟಿದೆ. ಜನಸಂಖ್ಯೆ ಆಧಾರದಲ್ಲಿ 8% ಮೀಸಲಾತಿ ಹೆಚ್ಚಳಕ್ಕೆ ಶಿಫಾರಸಾಗಿದೆ. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿ ಲೀಕ್ ಆಗಿದೆ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಸಂಖ್ಯೆ ಜನಸಂಖ್ಯೆ 1.09 ಕೋಟಿ, ಅಂದ್ರೆ 18.27%. ಪರಿಶಿಷ್ಟ ಜಾತಿಯಡಿ 101 ಜಾತಿಗಳು ಇರೋದ್ರಿಂದ ನಂಬರ್ 1 ಅಲ್ಲ. ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ ಜನಸಂಖ್ಯೆ 42.81 ಲಕ್ಷ. ಪರಿಶಿಷ್ಟ ಪಂಗಡ ಜಾತಿಯಡಿ 49 ಜಾತಿಗಳ ಸೇರ್ಪಡೆಯಾಗಿದೆ. ಲಿಂಗಾಯತ ಮತ್ತು ಇದರ ಉಪಜಾತಿಗಳು ಸೇರಿ 81 ಲಕ್ಷ ಜನಸಂಖ್ಯೆ ಇದೆ. ಲಿಂಗಾಯತರು 66 ಲಕ್ಷ, ವೀರಶೈವ ಲಿಂಗಾಯತ 10 ಲಕ್ಷ, ಇನ್ನು ಒಕ್ಕಲಿಗ 61 ಲಕ್ಷ, ಕುರುಬ 44 ಲಕ್ಷ, ಬಣಜಿಗ 10 ಲಕ್ಷ. ಜಾತಿ ಗಣತಿ ವರದಿ ಪ್ರಕಾರ ಕ್ರಿಶ್ಚಿಯನ್ ಜನಸಂಖ್ಯೆ 9 ಲಕ್ಷ ಇದೆ. ಎಸ್, ತೀವ್ರ ಕುತೂಹಲಕ್ಕೆ ಕಾರಣ ಆಗಿದ್ದ ಜಾತಿವಾರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ವರದಿ ಅಂದ್ರೆ ಜಾತಿ ಗಣತಿ ಬಹಿರಂಗ ಆಗಿದ್ದು, ವರದಿ ಪ್ರಕಾರ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಜಾತಿ ಅಂದ್ರೆ ಅದು ಮುಸ್ಲಿಮರು. ಜಾತಿ ಗಣತಿ ಪ್ರಕಾರ ರಾಜ್ಯದಲ್ಲಿ ಬರೋಬ್ಬರಿ 75.25 ಲಕ್ಷ ಮಂದಿ ಮುಸ್ಲಿಮರಿದ್ದಾರೆ. ಅಂದ್ರೆ ರಾಜ್ಯದ ಒಟ್ಟು ಜನಸಂಖ್ಯೆಯ 18.70% ಅಷ್ಟು ಮಂದಿ ಮುಸ್ಲಿಮರು ಅಂತ ವರದಿ ಹೇಳಿದೆ. ಇದೇ ಕಾರಣಕ್ಕೆ ಪ್ರತಿ ವರ್ಗ 2B ಅಡಿ ಕೇವಲ ಮುಸ್ಲಿಂ ಸಮುದಾಯಕ್ಕೆ ನೀಡುತ್ತಿರುವ 4% ಮೀಸಲಾತಿಯನ್ನ 8%ಕ್ಕೆ ಹೆಚ್ಚಳ ಮಾಡಬೇಕು ಅಂತ ಆಯೋಗ ಶಿಫಾರಸು ಮಾಡಿದೆ. ಪರಿಶಿಷ್ಟ ಜಾತಿಯಲ್ಲಿ 1.09 ಕೋಟಿ ಅಂದ್ರೆ 18.27% ಜನಸಂಖ್ಯೆ ಇದ್ರೂ ಕೂಡ ಈ ಪ್ರವರ್ಗದ ಅಡಿ 101 ಜಾತಿಗಳು ಇರೋದ್ರಿಂದ ಏಕಜಾತಿಯಾಗಿ ಮುಸ್ಲಿಮರ ಸಂಖ್ಯೆ ಹೆಚ್ಚು ಅಂತ ಹೇಳಲಾಗಿದೆ.